ಎಲ್ಲರಿಗೂ ನಮಸ್ಕಾರ. ಎಲ್ಲ ಕನ್ನಡದ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ತುಮಕೂರಿನ ಕೇಂದ್ರ ಭಾಗವಾಗಿರುವ ಸಿದ್ಧಗಂಗಾ ಮಠದ ಆವರಣದಲ್ಲಿದ್ದೇನೆ. ಈಗಾಗಲೇ 2025ರ ದನಗಳ ಜಾತ್ರೆ ಆರಂಭಗೊಂಡಿದೆ. ಭರ್ಜರಿ ಸಂತೆ ಸೇರಿದೆ. ಈ ವರ್ಷ ಕಳೆಗಟ್ಟಿದೆ. ನಾನು ಸುಮಾರು 5-6ರಿಂದ ಬರ್ತಾ ಇದ್ದೀನಿ. ಇತಿಹಾಸ ಪ್ರಸಿದ್ಧವಾದ ಜಾತ್ರೆ ತುಮಕೂರಿನ ಸಿದ್ಧಗಂಗಾ ಮಠದ ಆವರಣದಲ್ಲಿ ನಡೀತಾ ಇದೆ. ಸಂತೆಯ ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ನಾನು ಸಂತೆಗೆ ಹೋಗ್ತಾ ಇರ್ತೀನಿ, ಅದೇ ಶಬ್ದ ಬರ್ತಾ ಇದೆ. ಇದು ಜಾತ್ರೆ ಇದು. ಆಯ್ತು ಆಯ್ತು ಆಯ್ತು, ನೋಡಿ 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 ನೋಡಿ, ಚೆನ್ನಾಗಿರೋ ಸೆಲೆಕ್ಷನ್ ಮಾಡಿದಿರ. ಏನು ಹೇಳ್ತಾವ್ರೆ?
ಇದು 2.20 ಹೇಳ್ತಾನೆ ಸರ್.
ಹಾಂ, ಹ್ಞೂ, 2.20. ಅದೇ ಅವ್ರದ್ದೇ. ಹಾಂ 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 ಹಾಂ, ಅದೇ ಅದೇ 2.20.
ಹಾಂ, ಅವ್ರದ್ದೇ. ಅಲ್ಲಿ ನೋಡ್ತಾ ಇದ್ವಲ್ಲ.
ಚೆನ್ನಾಗಿದಾವ್ರಿ, ಚೆನ್ನಾಗಿದಾವ್ರಿ ಅಲ್ವಾ? ಹಾಂ ಹಾಂ ಹಾಂ, ವ್ಯಾಪಾರಕ್ಕೆ ಇಟ್ಬೇಕು. ಇನ್ನೊಂದು 2 ದಿನಕ್ಕೆ ಮುಗಿಯುತ್ತಾ?
ನಾಳೆ, ಇವತ್ತು ನಾಳೆ.
ಇವತ್ತು ನಾಳೆ ಅಷ್ಟೇ. ಹಾಂ, ನೆಕ್ಸ್ಟ್ ಸುಗ್ನಳ್ಳಿನಾ?
ಅಷ್ಟೇ ಅಷ್ಟೇ ಆಗ್ತಾ ಅಲ್ಲಿ. ಸುಗ್ನಳ್ಳಿ ಇಲ್ಲಿಂದ ಹೋಗಿ ಕಿತ್ತಂಡ ಅಲ್ಲಿಗೆ ಹೋಗ್ತಾರೆ.
ಯಾವಾಗ ಸುಗ್ನಳ್ಳಿ ಯಾವಾಗ? ಹೌದಾ? ಹಂಗಾದ್ರೆ ಶನಿವಾರ ಭಾನುವಾರ ಅಲ್ಲಿ ಇರ್ತಾರೆ ಹಂಗಾರೆ.
ಹಾಂ, ಇರ್ತಾರೆ. ಅಲ್ಲಾತಿದಂಗೆ ಹಬ್ಬ ಆದ ಬೆಳಗ್ಗೆ ಮಧುಗಿರಿ.
ಮಧುಗಿರಿ ಮಧುಗಿರಿಗೆ. ಹಾಂ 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 ಹಾಂ, ಸರಿ ಸರಿ.
ಹಾಂ, ಮಧುಗಿರಿ.
ರಾತ್ರಿ ಒಂದು 2 ದಿನ ಇರುತ್ತಾ?
ಇದು ಸಹ ಇವತ್ತು ಸಾಯಂಕಾಲ ನಾಳೆ ಹೊರಟ್ಬಿಡ್ತದಲ್ಲ
ಹೌದಲ್ಲ? ಹ್ಞೂ ಹ್ಞೂ ಹ್ಞೂ. ಯಾವ್ರು ಗೌಡ್ರೆ?
ಸರ್. ಕುಂದೂರು ಅಲ್ಲ ಸರ್, ಕುಂದೂರು, ಕುಂದೂರು ಮಾಗಡಿ ತರ ಕುಂದೂರು.
ಕುಂದೂರು. ಹ್ಞೂ ಹ್ಞೂ. ಓ, ಕುದೂರಾ? ಹಾಂ ಹಾಂ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ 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 ರಾಮನಗರ.
ಹ್ಞೂ ಹ್ಞೂ ಹ್ಞೂ. ಎಲ್ಲ ಒಂದೇನಾ?
ಇಲ್ಲ ಸರ್, ನಾವು ಒಂದು ಎರಡು ಜೊತೆ ನಮ್ಮ.
ಹೌದಾ? ಇದು ನಿಮ್ಮವ?
ಹಾಂ.
ಇದು ಏನು ಬೆಲೆ ಕಟ್ಟಿದ್ದೀರಾ?
ಹಾಂ ಸರ್, 4 10 ಹೇಳ್ತಾ ಇದ್ದೀವಿ.
4 10, 4,10,000.
ಹಾಂ ಸರ್, ಅವು 2.5.
ಇನ್ನೊಂದು ಜೊತೆ ಯಾವುದು ಇದಾ? ಇದೆಷ್ಟು? 2.5. ಅಲ್ಲೂ
ಸರ್, ಒಂದು ಅವು ಎರಡಲ್ಲಿ ಈಗ.
ಎರಡಲ್ಲ. ಇವು ಎರಡು ಪರವಾಗಿಲ್ಲ, 2 ವರ್ಷದ ಮೇಲೆ ಆಗಿದೆ ಹಂಗಾರೆ, 2.5 ವರ್ಷದ ಮೇಲೆ.
ಇವು ಎರಡಲ್ಲಿ, ಇವು ಎರಡು. ಹಾಂ ಹಾಂ ಹೌದು ಸರ್, ಹೌದು ಸರ್.
ಹ್ಞೂ. ಮನೆ ಮುಂದೆ ಇರ್ತಾವೆ hallikar ತಳಿ.
ಹೌದು ಸರ್, ಇರ್ತಾವೆ ಸರ್.
ಹ್ಞೂ ಅಲ್ವಾ?
ಮನೆ ಇನ್ನೊಂದು ಜೊತೆ ಸರ್.
ಹ್ಞೂ. ಹಸ ಇದ್ದರೆ ಒಂದು ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು ಸರ್.
ಸುಮಾರು ಜನ ಬಂದವ್ರೆ ಮಾಗಡಿ ತಾಲೂಕು ಅಲ್ವಾ?
ಹೌದು ಸರ್, ಬಂದಾರ, ಬೇಜಾನ್ ಜನ ಬಂದಾರ
ಹ್ಞೂ. ಮಾಗಡಿ ಯಾವಾಗ?
ಸರ್. ಮಾಡಿದ್ದು ಇದಕ್ಕೆ ಉಗಾದಿ ಹಬ್ಬಕ್ಕೆ.
ಯುಗಾದಿ ಹಬ್ಬ ಅಲ್ವಾ? ಹ್ಞೂ ಹ್ಞೂ. ಅದು ಜೋರು ಸಂತೆ ಅಲ್ವಾ?
ಹಾಂ ಸರ್, ಸರ್ ಸರ್ ಇದಕ್ಕಿಂತ ಚೆನ್ನಾಗಿ ಸೇರ್ತದೆ ಅದು.
ಹ್ಞೂ ಹ್ಞೂ ಅಲ್ವಾ? ಹ್ಞೂ. ಏನು ಪರವಾಗಿಲ್ಲ ಈ ವರ್ಷ ವ್ಯಾಪಾರ ಅಲ್ವಾ?
ಸುಮಾರು ಸರ್, ಪರವಾಗಿಲ್ಲ.
ಹ್ಞೂ. ಬಟ್ ಹೋದ ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಸ್ವಲ್ಪ ಪರವಾಗಿಲ್ಲ ಅಲ್ವಾ?
ಹಾಂ ಹೌದು ಸರ್,
ಈ ಘಾಟಿ ಆಗಿರ್ಬೋದು, ಕ್ಯಾಮನಹಳ್ಳಿ ಆಗಿರ್ಬೋದು, ಬೂಕ ಆಗಿರ್ಬೋದು, ಹಾಂ ಅಲ್ವಾ?
ಎಲ್ಲನೂ ಪರವಾಗಿಲ್ಲ.
ಹೋದ
ಏನು ಇರಲಿಲ್ಲ.
ವರ್ಷ ಕಂಪೇರ್ ಮಾಡಿದ್ರೆ ಈ ವರ್ಷ ಪರವಾಗಿಲ್ಲ. ಮಳೆ ಬೆಳೆ ಸ್ವಲ್ಪ ಚೆನ್ನಾಗಿತ್ತಲ್ಲ.
ಹೌದು ಸರ್, ಚೆನ್ನಾಗೈತಲ್ಲ ಸರ್.
ಹ್ಞೂ ಹ್ಞೂ. ಏನು ಬನ್ನೂರು ಕುರಿ ಅಲ್ವಾ ಅದು?
ಹೌದು ಸರ್.
ಹಾಂ ಹಾಂ. ಏನು ಬೆಲೆ ಕಟ್ಟಿದ್ದೀರಾ?
ಈ ಹೋರಿ ತಗೊಂಡ್ರು ಫ್ರೀ ಅಂತ ಅದು.
ಹಾಂ, ಓ, ಹೋರಿ ತಗೊಂಡ್ರೆ ಫ್ರೀ.
ಈ ಹೋರಿ ತಗೊಂಡ್ರು ಫ್ರೀ ಅದು.
ಅಚ್ಚಾ.
ಹಾಂ
ಹಾಂ, ಇದು ಇದು ಒಂದು ಓರಿನಾ ಎರಡು ಓರಿನಾ?
ಸರ್, ಎರಡು ಎರಡು.
ಎರಡು ತಗೊಂಡ್ರೆ ಫ್ರೀ. ಸೊ 4,10,000ಕ್ಕೆ ತಗೊಂಡ್ರೆ ಅದು ಫ್ರೀ.
ಹೌದು ಸರ್.
ಹಾಂ ಹಾಂ. ನೋಡಿ, ವ್ಯಾಪಾರ ಆಗಬೇಕಾಗಿತ್ತು, ಒಳ್ಳೆ ತಳಿ ಇದ್ದಾವೆ, ವ್ಯಾಪಾರ ಆಗಬೇಕಾಗಿತ್ತು.
ಹೌದು ಸರ್. ಊಟಕ್ಕೆ ಏನು ತೊಂದರೆ ಇಲ್ಲ ಗುರುವೆ.
ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ 1.60.
160.
ನಮಸ್ತೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಈಗ ಬಂದ್ರ?
ಹ್ಞೂ, ಈಗ ಜಸ್ಟ್. ಹ್ಞೂ, 1,60,000ನಾ?
ಹೌದು ಸರ್.
ಹ್ಞೂ ಹ್ಞೂ. ಓ, ನೀವೆಲ್ಲ ಮಾಗಡಿಯವರೇನಾ?
ಸರ್, ಮಾಗಡಿ.
ಹ್ಞೂ ಹ್ಞೂ. ಏ ನಾಳೆ?
ಮಾಗಡಿ ಬೆಂಗಳೂರು.
ಹಾಂ, ಮಾಗಡಿ ಬೆಂಗಳೂರು.
ಮಾಗಡಿ ಬೆಂಗಳೂರು.
ಹ್ಞೂ ಹ್ಞೂ ಹ್ಞೂ.
ತಾವರೆಕೆರೆ.
ಬೆಂಗಳೂರು ಜಿಲ್ಲೆ ಹಂಗಾರೆ.
ಹಾಂ, ತಾವರೆಕೆರೆ.
ಹ್ಞೂ ಹ್ಞೂ. 1000 ಎಕರೆ. ಏನು ಇವತ್ತು ಬಿಡ್ತೀರಾ, ನಾಳೆ ಖಾಲಿ ಆಗ್ತೀರಾ?
ನಾಳೆ ಇಲ್ಲ ಸಾಯಂಕಾಲ, ನಾಳೆ ನಾಳೆ.
ನಾಳೆ ನಾಳೆ ಸಾಯಂಕಾಲ.
ಇವತ್ತು ಇಲ್ಲ ನಾಳೆ.
ಹಾಂ ಹಾಂ ಹಾಂ. ಪರವಾಗಿಲ್ಲ ವ್ಯಾಪಾರ
ಏನು ಸುಮಾರು ಏನಂತ ವ್ಯಾಪಾರ ಇಲ್ಲ.
ಸುಮಾರು ಅಲ್ವಾ? ಇಲ್ಲ ಅಲ್ವಾ?
ನಾಳೆನ ಕೊನೆ.